ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು subramanya s handige. ಬಂಧುಗಳೇ, ಸದ್ಯ ಮದ್ರಾಸ್ ಹೈಕೋರ್ಟ್ನ ಮದುರೈ ಪೀಠದ ಜಡ್ಜ್ ಆಗಿರುವಂಥ swaminathan ಮತ್ತೊಮ್ಮೆ ಸುದ್ದಿಯಲ್ಲಿದ್ದಾರೆ. ಅವರ ಒಂದು ತೀರ್ಪು ಇದೀಗ ದೇಶಾದ್ಯಂತ ಸಾಕಷ್ಟು ಚರ್ಚೆಯೂ ಕೂಡ ಆಗ್ತಾ ಇದೆ. ಈಗ ಅವರು ಈ ಪರಿಯಾದಂಥ ಸುದ್ದಿಗೆ ಗ್ರಾಸವಾಗೋದಕ್ಕೆ ಕಾರಣ swaminathanರನ್ನ ಪದಚ್ಯುತಗೊಳಿಸಲು ಅಥವಾ ಇಂಪೀಚ್ಮೆಂಟ್ ಮಾಡೋದಕ್ಕೆ ಅಥವಾ ಮಹಾಭಿಯೋಗವನ್ನ ಮಂಡಿಸೋದಕ್ಕೆ ಒಂದಷ್ಟು ಪ್ರಕ್ರಿಯೆ ನಡೀತಾ ಇದೆ. ಸಾಮಾನ್ಯರ ಭಾಷೆಯಲ್ಲಿ ಹೇಳೋದಾದ್ರೆ ಜಡ್ಜ್ರನ್ನ ಅವರ ಸ್ಥಾನದಿಂದ ಕಿತ್ತೊಗಿಬೇಕು ಎನ್ನುವಂಥ ಆಗ್ರಹ ಆಗ್ರಹ ಮಾತ್ರ ಅಲ್ಲ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಕ್ರಿಯೆಗಳೆಲ್ಲವೂ ಕೂಡ ನಡೀತಾ ಇದೆ. ಹಾಗಾದ್ರೆ ಯಾವುದದು ತೀರ್ಪು? ಆ ತೀರ್ಪು ಚರ್ಚೆಗೆ ಗ್ರಾಸವಾಗಿದ್ದು ಯಾಕೆ? ಜಡ್ಜ್ ಮೇಲೆ ಈ ಪರಿಯಾದಂಥ ಸಿಟ್ಟು ಯಾಕೆ? ಸಿಟ್ಟನ್ನ ವ್ಯಕ್ತಪಡಿಸ್ತಾ ಇರುವಂಥವ್ರು ಯಾರು? ಒಂದಷ್ಟು ವಿವರವನ್ನ ಈ ವಿಡಿಯೋದಲ್ಲಿ ಗಮನಿಸ್ತಾ ಹೋಗೋಣ. ಕಾರಣ ಇವತ್ತು ದೇಶದಲ್ಲಿ ಬಹಳ ಚರ್ಚೆಯಲ್ಲಿ ಇರುವಂತಹ ವಿಚಾರ ಇದು. ಇವತ್ತಂತಲ್ಲ, ಹೆಚ್ಚು ಕಡಿಮೆ ಒಂದು ನಾಲ್ಕೈದು ದಿನಗಳಿಂದ ವಿಪರೀತ ಚರ್ಚೆ ಆಗ್ತಾ ಇದೆ. ಬಂಧುಗಳೇ, ಏನಾಗಿದೆ, ತಮಿಳುನಾಡಿನ ಮದುರೈನ ತಿರುಪರನ್ ಕುಂದ್ರಂ ಎನ್ನುವಂಥ ಒಂದು ಬೆಟ್ಟ ಇದೆ. ಆ ಬೆಟ್ಟದಲ್ಲಿ ಒಂದು ಕಡೆ ದೇವಸ್ಥಾನ ಇದ್ರೆ ಮತ್ತೊಂದು ಕಡೆಯಿಂದ ದರ್ಗಾ ಇದೆ. ಅಂದ್ರೆ ಬೆಟ್ಟದ ಮೇಲ್ಭಾಗದಲ್ಲಿ ದರ್ಗಾ ಇದೆ, ಬೆಟ್ಟದ ತಪ್ಪಲಿನಲ್ಲಿ ಮುರುಗನ್ ದೇವಸ್ಥಾನ ಇದೆ, ಅಂದ್ರೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಇದೆ. ಇನ್ನು ದರ್ಗಾ ಸಿಕಂದರ್ ಶಾ ದರ್ಗಾ. ಸಣ್ಣದಾಗಿ ಹಿನ್ನೆಲೆ ಹೇಳಿ ಅದಾದ ಬಳಿಕ ಮುಂದಿನ ವಿಚಾರಕ್ಕೆ ಬರ್ತೀನಿ, ಆಗ ನಿಮಗೆ ಕ್ಲಿಯರ್ ಆಗಿ ಏನು ಎತ್ತ ಅಂತ ಅರ್ಥ ಆಗುತ್ತೆ. ಬಂಧುಗಳೇ, ಏನಾಯಿತು, ಈ ಹಿಂದೆ ಮದುರೈನಲ್ಲಿ ಸುಲ್ತಾನರ ಆಳ್ವಿಕೆ ಇತ್ತು. ಆಗ ಅಲ್ಲಿ ಒಬ್ಬ ರಾಜ ಇದ್ದ, ಸಿಕಂದರ್ ಶಾ ಅಂತ ಆತನ ಹೆಸರು. ಆತನನ್ನ ಹಿಂದೂ ರಾಜರುಗಳೆಲ್ಲರೂ ಕೂಡ ಒಟ್ಟಾಗಿ, ಅಂದ್ರೆ ಸಾಮಂತ ರಾಜರು ಎಲ್ಲರೂ ಕೂಡ ಒಟ್ಟಾಗಿ ಆತನನ್ನ ಹತ್ಯೆ ಮಾಡಿರ್ತಾರೆ. ಅದಾದ ಬಳಿಕ ಆತನ ನೆನಪಿಗೋಸ್ಕರ ಆ ದರ್ಗಾದ, ಅಂದ್ರೆ ಬೆಟ್ಟದ ಮೇಲೆ ಆ ದರ್ಗವನ್ನ ನಿರ್ಮಾಣ ಮಾಡಲಾಗಿರುತ್ತೆ ಆತನ ಹೆಸರಿನಲ್ಲಿಯೇ, ಅದೇ ಸಿಕಂದರ್ ಶಾ ದರ್ಗಾ. ಆದ್ರೆ ಇರುವಂತಹ ಆರೋಪ ಏನಪ್ಪಾ ಅಂದ್ರೆ, ಹಿಂದಿನಿಂದಲೂ ಕೂಡ ಅಲ್ಲಿ ಮುಂಚೆ ದೇವಸ್ಥಾನವಿತ್ತು, ಆ ದೇವಸ್ಥಾನವನ್ನೇ ದರ್ಗವನ್ನಾಗಿ ಪರಿವರ್ತಿಸಲಾಗಿದೆ. ಅಂದರೆ ದೇವಸ್ಥಾನದ ಕಂಬಗಳ ಮೇಲೆಯೇ ದೇವಸ್ಥಾನವನ್ನ ಪುಡಿಗಟ್ಟಿ ಅಲ್ಲಿ ದರ್ಗವನ್ನ ನಿರ್ಮಾಣ ಮಾಡಲಾಗಿದೆ ಎನ್ನುವಂಥ ಆರೋಪ ಇದೆ. ಇದು ಒಂದು ಕಡೆಯಿಂದ ಇರುವಂಥ ಆರೋಪ, ಅಥವಾ ಅದು ವಿವಾದಾತ್ಮಕ ವಿಚಾರವಾಗಿಯೇ ಇದೆ. ಇದರ ನಡುವೆ ಏನಾಗ್ತಿತ್ತು ಅಂದ್ರೆ, ಅಲ್ಲಿ ಈ ದರ್ಗಾದ ಎದುರು, ದರ್ಗಾದ ಎದುರು ಅಂದ್ರೆ ದರ್ಗಾದ ಸಮೀಪದಲ್ಲೇ ಅಲ್ಲ, ಒಂದಷ್ಟು ಕಿಲೋಮೀಟರ್ಗಳ ದೂರದಲ್ಲಿ ಒಂದು ದೀಪಸ್ತಂಭ ಇದೆ, ಅಥವಾ ಒಂದು ದೀಪವನ್ನ ಹಚ್ಚುವಂತ ಒಂದು ಕಂಬ ಇದೆ. ಇನ್ನೊಂದು ಕಡೆಯಿಂದ ದೇವಸ್ಥಾನದ ತಪ್ಪಲಿನ ಭಾಗದಲ್ಲಿ, ಅಂದ್ರೆ ಮುರುಗನ್ ದೇವಸ್ಥಾನ ಇದೆಯಲ್ಲ, ಅಲ್ಲೊಂದು ದೀಪಸ್ತಂಭ ಇದೆ. ಏನ್ ಮಾಡ್ತಾ ಇದ್ರು ಹಿಂದಿನಿಂದಲೂ ಕೂಡ, ಕಾರ್ತಿಕ ದೀಪೋತ್ಸವದ ಸಂದರ್ಭದಲ್ಲಿ ಆ ಎರಡೂ ಕಂಬಗಳ ಮೇಲೆ, ಅಂದ್ರೆ ದೇವಸ್ಥಾನದ ಸಮೀಪ ಇರುವಂಥ ಕಂಬ ಹಾಗೆ ದರ್ಗಾದ ಸಮೀಪ ಇರುವಂಥ ಕಂಬ, ಎರಡೂ ಕಂಬಗಳ ಮೇಲೆ ದೀಪವನ್ನ ಹಚ್ಚಿಕೊಂಡು ಬರ್ತಾ ಇದ್ರು. ಅಥವಾ ಒಂದು ದೀಪೋತ್ಸವದ ಸಂದರ್ಭದಲ್ಲಿ ದೀಪವನ್ನು ಉರಿಸುವಂತ ಕೆಲಸವನ್ನ ಮಾಡ್ತಾ ಇದ್ರು. ಅದೊಂದು ಪ್ರಮುಖ ಧಾರ್ಮಿಕ ಆಚರಣೆ ಅಂತಲೂ ಕೂಡ ಆ ಭಾಗದಲ್ಲಿ ಗುರುತಿಸ್ಕೊಂಡಿತ್ತು. ಆದ್ರೆ ಬರ್ತಾ ಬರ್ತಾ ಅದು ವಿವಾದದ ರೂಪವನ್ನ ಪಡೆದುಕೊಂಡಿತ್ತು. ಅಲ್ಲಿ ದೀಪವನ್ನ ಹಚ್ಚಬಾರದು ಎನ್ನುವಂಥ ಮಾತುಗಳು ಕೂಡ ಕೇಳಿ ಬಂತು. ಕಾರಣ, ಅದು ಕೋಮು ಸೌಹಾರ್ದಕ್ಕೆ ಧಕ್ಕೆ ತರುತ್ತೆ, ದರ್ಗಾದ ಸಮೀಪದಲ್ಲಿ ದೀಪವನ್ನು ಹಚ್ಚೋದ್ರಿಂದ ಇನ್ನೊಂದು ಸಮುದಾಯಕ್ಕೆ ನೋವನ್ನ ತರಲಾಗುತ್ತೆ, ಇಂಥ ಮಾತುಗಳೆಲ್ಲವೂ ಕೂಡ ಕೇಳಿಬಂತು.
ಹಿಂದಿನಿಂದಲೂ ಕೂಡ ಅದು ಕೋರ್ಟ್ ಮೆಟ್ಟಿಲನ್ನು ಹತ್ತಾ ಇತ್ತು, ಒಂದಷ್ಟು ಕೋರ್ಟ್ ತೀರ್ಪುಗಳು ಕೂಡ ಬಂದಿದ್ವು. ಹೀಗಿರುವಾಗಲೇ ಸಾವಿರದ ಒಂಬೈನೂರ ನಲವತ್ತ ಏಳರ ನಂತರ, ಅಂದರೆ ದೇಶದಿಂದ ಬ್ರಿಟಿಷರು ಹೋದ ಮೇಲೆ ಅಥವಾ ಸ್ವಾತಂತ್ರ್ಯ ಸಿಕ್ಕ ಬಳಿಕ ಏನಾಯಿತು, ಅಲ್ಲಿ ದೀಪವನ್ನು ಹಚ್ಚಿದವನ್ನ ಕಂಪ್ಲೀಟ್ ಆಗಿ ನಿಷೇಧವನ್ನು ಮಾಡಲಾಯಿತು. ಅಂದರೆ ದರ್ಗಾದ ಎದುರು ಇದ್ದಂಥ ಕಂಬ, ಎದುರು ಅಂದರೆ ತೀರಾ ಎದುರಲ್ಲ, ಒಂದಷ್ಟು ಕಿಲೋಮೀಟರ್ ದೂರದಲ್ಲಿ ಇರುವಂಥ ಕಂಬ ಅದು, ಅಲ್ಲಿ ದೀಪವನ್ನು ಹಚ್ಚಬಾರ್ದು ಅಂತ ನಿಷೇಧವನ್ನು ಹೇರಲಾಯಿತು. ಅದಕ್ಕೆ ಕೊಟ್ಟಂತ ಕಾರಣ ಅಂದ್ರೆ ಅಲ್ಲಿ ದೀಪವನ್ನು ಹಚ್ಚಿದ್ರೆ ಇನ್ನೊಂದು ಸಮುದಾಯದವರು ನೋವಾಗುತ್ತೆ ಅಥವಾ ಅವರ ಭಾವನೆಗಳಿಗೆ ಧಕ್ಕೆ ತಂದಂಗಾಗತ್ತೆ, ಅದು ಕೋಮು ಸೌಹಾರ್ದಕ್ಕೆ ಧಕ್ಕೆ ತಂದಂಗಾಗತ್ತೆ ಅಂತ ಕಾರಣವನ್ನು ಕೊಡಲಾಯಿತು. ಅದಾದ ನಂತರ ಅದಕ್ಕೆ ಸಂಬಂಧಪಟ್ಟ ಹಾಗೆ ಕೋರ್ಟ್ಗೆ ಅರ್ಜಿಯನ್ನು ಸಲ್ಲಿಸಲಾಗ್ತಾನೆ ಇತ್ತು. ಮತ್ತೆ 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 ಅರ್ಜಿಯನ್ನು ಕೋರ್ಟ್ ತಿರಸ್ಕರಿಸ್ತಾನೆ ಇತ್ತು. ಕೋಮು ಸೌಹಾರ್ದಕ್ಕೆ ಧಕ್ಕೆ ತರೋದು ಬೇಡ ಎನ್ನುವ ರೀತಿಯಲ್ಲಿ ಕೋರ್ಟ್ ಹೇಳ್ತಾನೆ ಇತ್ತು. ಈಗಿರುವಂಥ ಸಂದರ್ಭದಲ್ಲಿ ಇತ್ತೀಚೆಗೆ ಮತ್ತೇನು ಮಾಡಲಾಯಿತು, ಮತ್ತೊಮ್ಮೆ ಕೋರ್ಟ್ಗೆ, ಕೋರ್ಟ್ನ ಏಕಸದಸ್ಯ ಪೀಠದ ಮುಂದೆ ಅರ್ಜಿಯನ್ನು ಸಲ್ಲಿಸಿದ ಸಂದರ್ಭದಲ್ಲಿ ವಿಚಾರಣೆಗೆ ಬಂತು. ಆಗ ಜಡ್ಜ್ ಆಗಿದ್ದಂಥವರು ಈ ಸ್ವಾಮಿನಾಥನ್. ಸ್ವಾಮಿನಾಥನ್ ಹಿಂದೆಯೂ ಕೂಡ ಬೇರೆ ಬೇರೆ ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ಚರ್ಚೆಯಲ್ಲಿ ಇದ್ದಂಥವರು. ಇತ್ತೀಚೆಗೆ ಅವರ ಕೆಲಸಕ್ಕೆ ಸಂಬಂಧಪಟ್ಟಾಗ ಒಂದು ರಿಪೋರ್ಟ್ ಅನ್ನು ಕೂಡ ಬಹಿರಂಗಪಡಿಸಿದ್ರು. ಆಗಲೂ ಕೂಡ ಸ್ವಲ್ಪ ಸುದ್ದಿಯಲ್ಲಿದ್ದಂಥವರು ಸ್ವಾಮಿನಾಥನ್. ಅವರು ಏನು ಮಾಡಿಬಿಡ್ತಾರೆ, ಒಂದು ಸಂಚಲನಕಾರಿ ತೀರ್ಪನ್ನ ಕೊಟ್ಟು ಬಿಡ್ತಾರೆ. ಅವ್ರು ಏನು ಹೇಳ್ತಾರೆ, ಆ ದರ್ಗಾದ ಎದುರು ಇರುವಂಥ ದೀಪಸ್ತಂಭ ಇದೆಯಲ್ಲ, ಅದು ಮುರುಗನ್ ದೇವಸ್ಥಾನಕ್ಕೆ ಸೇರಿದಂಥ ದೀಪಸ್ತಂಭ ಅದು. ಅಲ್ಲಿ ದೀಪವನ್ನು ಹಚ್ಚೋದ್ರಿಂದ ಯಾರಿಗೇನು ಸಮಸ್ಯೆ ಆಗುತ್ತೆ, ನೀವು ದೀಪವನ್ನು ಹಚ್ಕೊಳ್ಳಿ ಹೋಗಿ ಎನ್ನುವ ರೀತಿಯಲ್ಲಿ ಅವರು ತೀರ್ಪನ್ನು ಕೊಡ್ತಾರೆ. ಅಂದ್ರೆ ಕಂಬ ದೇವಸ್ಥಾನಕ್ಕೆ ಸೇರಿದ್ದು ಅಂತ ಹೇಳ್ತಾರೆ. ಜೊತೆಗೆ ಅಲ್ಲಿ ದೀಪವನ್ನು ಹಚ್ಚೋದ್ರಿಂದ ಯಾರಿಗೇನು ಸಮಸ್ಯೆ ಆಗುತ್ತೆ, ನೀವು ದೀಪವನ್ನು ಹಚ್ಚಿ ಎನ್ನುವ ರೀತಿಯಲ್ಲಿ ಒಂದು ತೀರ್ಪನ್ನು ಕೊಟ್ಟು ಬಿಡ್ತಾರೆ. ಆ ತೀರ್ಪು ತಮಿಳುನಾಡಿನಲ್ಲಿ ಸಂಚಲನಕ್ಕೆ ಕಾರಣ ಆಗಿಬಿಡುತ್ತೆ. ಅಲ್ಲಿರುವಂಥ ಆಡಳಿತ ಪಕ್ಷ ಡಿ ಎಂ ಕೆ, ಅಂದ್ರೆ ಸ್ಟಾಲಿನ್ ನೇತೃತ್ವದ ಸರ್ಕಾರ, ಅದಕ್ಕೆ ತೀವ್ರವಾದಂಥ ವಿರೋಧವನ್ನು ವ್ಯಕ್ತಪಡಿಸುತ್ತೆ. ಜಡ್ಜ್ ಮೇಲೆ ಅವರು ಕಿಡಿಕಾರೋದಕ್ಕೆ ಶುರು ಮಾಡ್ಕೊಂಡು ಬಿಡ್ತಾರೆ. ಜಡ್ಜ್ ಈ ರೀತಿಯಾಗಿ ತೀರ್ಪನ್ನು ಕೊಟ್ಟಿದ್ದು ಸರಿಯಲ್ಲ, ಒಬ್ಬರ ಪರವಾಗಿ ತೀರ್ಪನ್ನು ಕೊಟ್ಟಿದ್ದಾರೆ, ಅದರಲ್ಲೂ ಕೂಡ ಕೋಮು ಭಾವನೆಗೆ ಧಕ್ಕೆ ತರುವಂತ ತೀರ್ಪನ್ನು ಕೊಟ್ಟಿದ್ದಾರೆ ಅಂತೇಳಿ ಅವರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾರೆ. ಅದಾದ ಬಳಿಕ ಸರ್ಕಾರ ಏನ್ ಮಾಡುತ್ತೆ, ದ್ವಿಸದಸ್ಯ ಪೀಠದ ಮುಂದೆ ಹೋಗುತ್ತೆ. ದ್ವಿಸದಸ್ಯ ಪೀಠ ಕೂಡ ಏಕಸದಸ್ಯ ಪೀಠದ ಆದೇಶವನ್ನ ಎತ್ತಿ ಹಿಡಿಯುವಂತ ಕೆಲಸವನ್ನ ಮಾಡುತ್ತೆ. ಅದಾದ ಬಳಿಕ ಸುಪ್ರೀಂ ಕೋರ್ಟ್ಗೆ ತುರ್ತು ಅರ್ಜಿ ವಿಚಾರಣೆ ಆಗಬೇಕು ಅಂತ ಹೇಳಿ ಅವರು ಅರ್ಜಿಯನ್ನು ಕೂಡ ಸಲ್ಲಿಸ್ತಾರೆ. ಆದರೆ ಸುಪ್ರೀಂ ಕೋರ್ಟ್ ಹೇಳುತ್ತೆ, ಇದು ಬಹಳ ಬೇಗ ವಿಚಾರಣೆಗೆ ಒಳಪಡಬೇಕಾಗಿರುವಂತ ವಿಚಾರ ಅಲ್ಲ, ಮುಂದೆ ನೋಡೋಣ ಎನ್ನುವ ರೀತಿಯಲ್ಲಿ ಸುಪ್ರೀಂ ಕೋರ್ಟ್ ಹೇಳುತ್ತೆ. ಹೀಗಾಗಿ ಈ ಚರ್ಚೆ ಇದೀಗ ಸುಪ್ರೀಂ ಕೋರ್ಟ್ ಮೆಟ್ಟಿಲನ್ನ ಹತ್ತಿದೆ. ಇದರ ನಡುವೆ ಏನಾಗಿತ್ತು ಅಂದ್ರೆ, ಐದನೇ ತಾರೀಕು ದೀಪೋತ್ಸವ ಇತ್ತು, ಕಾರ್ತಿಕ ದೀಪೋತ್ಸವ ಇತ್ತು. ಆದ್ರೆ ಅವತ್ತು ತಮಿಳುನಾಡು ಸರ್ಕಾರ ದೀಪವನ್ನು ಹಚ್ಚೋದಕ್ಕೆ ಅವಕಾಶವನ್ನು ಮಾಡಿಕೊಡ್ಲಿಲ್ಲ. ಕೋರ್ಟ್ ಹೇಳಿತ್ತು ಸೂಕ್ತ ಭದ್ರತೆಯನ್ನು ಒದಗಿಸಬೇಕು, ದೀಪ ಹಚ್ಚೋದಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಕು ಅಂತ ಹೇಳಿ. ಆದರೆ ಭದ್ರತೆಯ ಹಿತದೃಷ್ಟಿ ಎನ್ನುವಂಥ ಕಾರಣವನ್ನ ಹೇಳಿ ತಮಿಳುನಾಡು ಸರ್ಕಾರ ಅವಕಾಶವನ್ನು ಮಾಡಿಕೊಡೋದಿಲ್ಲ. ಮತ್ತೆ ಕೋರ್ಟ್ ಗರಂ ಆಗುತ್ತೆ, ಯಾರು ಅವಕಾಶವನ್ನು ಮಾಡಿಕೊಟ್ಟಿಲ್ಲ ಅಧಿಕಾರಿಗಳು, ಅವ್ರ ಮೇಲೆ ನ್ಯಾಯಾಂಗ ನಿಂದನೆ ಪ್ರಕರಣವನ್ನು ದಾಖಲಿಸ್ತೀವಿ ಎನ್ನುವ ರೀತಿಯಲ್ಲೂ ಕೂಡ ಕೋರ್ಟ್ ಹೇಳುತ್ತೆ. ಇಷ್ಟೆಲ್ಲ ಬೆಳವಣಿಗೆ ಹಿಂದೆ ಆಗಿತ್ತು. ಒಟ್ಟಾರೆಯಾಗಿ ಸದ್ಯ ಸುಪ್ರೀಂ ಕೋರ್ಟ್ ವರೆಗೆ ಬಂದಿದೆ. ಇನ್ನೊಂದು ಕಡೆಯಿಂದ ಜಡ್ಜ್ ಆಗಿರುವಂತಹ ಸ್ವಾಮಿನಾಥನ್ ವಿರುದ್ಧ ಆಕ್ರೋಶ ವ್ಯಕ್ತವಾಗ್ತಿದೆ. ಆದರೆ ಡಿಎಂಕೆ ಸರ್ಕಾರ ಅಷ್ಟಕ್ಕೆ ಸುಮ್ಮನಾಗೋದಿಲ್ಲ. ಅದರ ಬದಲಾಗಿ I N D ಎ ಬೇರೆ ಬೇರೆ ಪಕ್ಷಗಳು ಏನಿದ್ವೋ ಅವರ ಬೆಂಬಲವನ್ನು ಕೂಡ ಡಿಎಂಕೆ ಸರ್ಕಾರ ಕೇಳುತ್ತೆ.
ನಾವು ಜಡ್ಜ್ಗೆ ಪಾಠವನ್ನ ಕಲಿಸಬೇಕು ಎನ್ನುವ ರೀತಿಯಲ್ಲೂ ಕೂಡ ಡಿಎಂಕೆ ಸರ್ಕಾರ ಹೇಳುತ್ತೆ. ಅಂತಿಮವಾಗಿ I N D A ಒಕ್ಕೂಟದ ಸಾಕಷ್ಟು ಪಕ್ಷಗಳು ಕೂಡ ಡಿಎಂಕೆ ಬೆಂಬಲಕ್ಕೆ ಬಂದು ನಿಂತ್ಕೊಂಡು ಬಿಡ್ತಾವೆ. ಅಂತಿಮವಾಗಿ ಏನು ಮಾಡಿದ್ದಾರೆ, ಹೆಚ್ಚು ಕಡಿಮೆ ನೂರ ಏಳರಿಂದ ನೂರ ಹತ್ತು ಸದಸ್ಯರು ಈ ಮಹಾಭಿಯೋಗವನ್ನ ಮಂಡಿಸಬೇಕು ಜಡ್ಜ್ ವಿರುದ್ಧ ಅಂತಾದ್ರೆ ಕನಿಷ್ಠ ನೂರು ಸದಸ್ಯರು ಬೇಕಾಗತ್ತೆ. ಈಗ ನೂರ ಏಳರಿಂದ ನೂರ ಹತ್ತು ಸದಸ್ಯರು ಸಹಿಯನ್ನ ಹಾಕಿ ಈಗ ವಾಗ್ದಂಡನೆ ನಿರ್ಣಯವನ್ನ ಲೋಕಸಭೆಯ ಸ್ಪೀಕರ್ಗೆ ಮಂಡಿಸಿದ್ದಾರೆ. ಈಗ ಆಗಿರುವಂಥ ಬೆಳವಣಿಗೆ ಅಂದ್ರೆ ಮಹಾಭಿಯೋಗ, ವಾಗ್ದಂಡನೆ ಅಂತ ಕರಿತೀವಿ, ಇಂಪೀಚ್ಮೆಂಟ್ ಅಂತ ಕರಿತೀವಿ, ಅಥವಾ ಜಡ್ಜನ್ನ ಪದಚ್ಯುತಗೊಳಿಸುವಂಥ ಪ್ರಕ್ರಿಯೆ ಅಂತ ಹೇಳಿ ಕರಿತೀವಿ. ಹಿಂದೆ ಒಬ್ಬರು ಜಡ್ಜ್ ಮನೆಯಲ್ಲಿ ಬೇಕಾದಷ್ಟು ಹಣ ಸಿಕ್ಕಂತ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ವಾಗ್ದಂಡನೆ ಅಂತ ಪ್ರಕ್ರಿಯೆಗಳೆಲ್ಲವೂ ಕೂಡ ಆಗಿತ್ತಲ್ಲ, ಅದೇ ರೀತಿಯಂತ ಪ್ರಕ್ರಿಯೆ ಅವ್ರ ವಿಚಾರದಲ್ಲಿ ಏನೂ ಆಗಲಿಲ್ಲ ಬಿಡಿ. ಅದಾದ ಬಳಿಕ ಅದರ ವಿಚಾರದಲ್ಲಿ ಈ ತೀರ್ಪನ್ನು ಕೊಟ್ಟಂತ ಕಾರಣಕ್ಕಾಗಿ ಇಲ್ಲಿಯವರೆಗೆ ಇದು ಬಂದು ನಿಂತಿದೆ. ಅದರ ಲೋಕಸಭೆಯಲ್ಲಿ ಹೆಚ್ಚು ಕಡಿಮೆ ಇದು ಬಿದ್ದು ಹೋಗುವಂಥ ಸಾಧ್ಯತೆ ಇದೆ, ಲೆಕ್ಕಾಚಾರ ಅದೆಲ್ಲವನ್ನೂ ಕೂಡ ಗಮನಿಸಿದಂಥ ಸಂದರ್ಭದಲ್ಲಿ. ಆದರೆ ಇಲ್ಲಿಯವರೆಗೆ ಬಂದಿದೆ ಈ ವಿಚಾರ. ಇದೀಗ ಮತ್ತೊಮ್ಮೆ ತಮಿಳುನಾಡು ರಾಜಕೀಯ ರೂಪವನ್ನು ಪಡೆದುಕೊಂಡಿದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಬಿಜೆಪಿಯ ಪ್ರಮುಖ ನಾಯಕ Annamalai ತೀವ್ರ ಆಕ್ರೋಶವನ್ನು ಹೊರಹಾಕ್ತಿದ್ದಾರೆ. ಹಿಂದೂಗಳ ಭಾವನೆಗೆ ಧಕ್ಕೆ ತರುವಂಥ ಕೆಲಸವನ್ನ ಡಿ ಎಂ ಕೆ ಮಾಡ್ತಿದೆ ಎನ್ನುವಂಥ ರೀತಿಯಲ್ಲಿ. ಇತ್ತ ಡಿ ಎಂ ಕೆ ಅವರ ಆರೋಪ ಏನಪ್ಪಾ ಅಂದ್ರೆ, ಇದು ಕೋಮು ಸೌಹಾರ್ದಕ್ಕೆ ಧಕ್ಕೆ ತರುತ್ತೆ, ಇಲ್ಲಿ ಕೋಮು ಸೌಹಾರ್ದತೆ ಬಹಳ ಚೆನ್ನಾಗಿದೆ, ಅದನ್ನು ಹಾಳು ಮಾಡುವಂಥ ಕೆಲಸವನ್ನ ಮಾಡಲಾಗ್ತಿದೆ, ಹಿಂದೂ ಮುಸ್ಲಿಂ ನಡುವೆ ದ್ವೇಷ ಬೆಳೆಯುತ್ತೆ, ಹಾಗೆ ಹೀಗೆ ಎನ್ನುವಂಥ ಮಾತನ್ನು ಹೇಳ್ತಿದ್ದಾರೆ. ಬಿಜೆಪಿ ನಾಯಕರು ಹೇಳ್ತಾ ಇರೋದು, ಅಲ್ಲಿ ದೀಪವನ್ನು ಹಚ್ಚೋದ್ರಿಂದ ಯಾರಿಗೇನು ಸಮಸ್ಯೆ, ಯಾಕೆ ದೀಪವನ್ನು ಹಚ್ಚಬಾರದು, ಅದು ದೇವಸ್ಥಾನಕ್ಕೆ ಸೇರಿದಂಥ ದೀಪಸ್ತಂಭ, ಯಾವ ಕಾರಣಕ್ಕಾಗಿ ಹಚ್ಚಬಾರ್ದು ಅನ್ನೋದು ಅವರ ಪ್ರಶ್ನೆ. ಸದ್ಯಕ್ಕೆ ಇಲ್ಲಿವರೆಗೆ ಬಂದು ನಿಂತಿದೆ, ಅಂದ್ರೆ ಜಡ್ಜನ್ನು ಪದಚ್ಯುತಗೊಳಿಸುವವರೆಗೆ. ಒಂದು ವೇಳೆ ನಿಮಗೆ ಏನಿಸ್ತದೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.